ರೆಡಿನಾ? ಹಾಯ್ ಮಾಡ್ರಿ ಎಲ್ಲ, ಹಾಯ್ ಮಾಡಿ, ಇಲ್ಲ ಹಾಯ್ ಮಾಡು.
A few minutes later.
ಉಲ್ಟಾ ಇದೀವಿ, ಉಲ್ಟಾ. ಹಾಯ್ ಮಾಡ್ರೋ, ಹಾಯ್ ಮಾಡ್ರೋ. ಕೊನೆಗೂ Tumakuru smart city limited bus ಬಂದಿಲ್ಲ ಅಂತ ಈಗ ಆಟೋಗೆ ಹೋಗ್ತಾ ಇದೀವಿ. 9 ಜನ ಒಂದೇ ಆಟೋ. ಲೇ ಒಂದೇ ಹೆಂಗೋ ಆಗುತ್ತೆ ಲೇ. ಹತ್ತೆ ಬಿಟ್ಟವ್ರು ಬಾರಪ್ಪ, ಹತ್ತು ಬಿಟ್ಟವ್ರು ಬಾ ಅಲ್ಲೇ, ಹತ್ತಿದ್ಮೇಲೆ ಹೋಗ್ಬೇಕು. 9 ಜನ ಒಂದೇ ಆಟೋದಲ್ಲಿ. ಸ್ನೇಹಿತರೆ, ಫೈನಲಿ ಸೆಟ್ಲ್ಮೆಂಟ್ ಎಲ್ಲ ಆಯ್ತು ಆಟೋದು. ಜಾತ್ರೆ ಒಳಗಡೆ ಬಂದ್ವಿ. ಕಾಣ್ತಾ ಇದೆಯಾ? ನಾನೇನ್ ಓವರ್ ಹೈಟ್ ಇಲ್ಲ, ಬಟ್ ನೀನೇ ಕುಳ್ಳಿ ಇದೆಯಾ? ನಮ್ ಬಡ್ಡಿ ಸೀರಲ್ಲ. ಇನ್ನು ಮುಂದೆ ಇದಾರೆ ನೋಡಿ, ಎಲ್ಲ ಕಡೆ ಹೋಗ್ತಾ ಇದಾರಲ್ಲ, ಅಲ್ಲೆಲ್ಲ ನಮ್ ಬಡ್ಡಿ ಅವರು. ಬನ್ನಿ, ಸಿದ್ದಗಂಗಾ ಮಠದ ಒಂದು ಸಂಜೆಯ ದೃಶ್ಯ ನೋಡೋಣ ಮುಂದೆ. ನೋಡಿ ಸ್ನೇಹಿತರೆ, ಯಾವ ತರ ಇದೆ ಲೈಟಿಂಗ್ಸ್. ಇನ್ನು ನೈಟ್ ಆದ್ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವನ್ನೆಲ್ಲಾದ್ರೂ ಈ ವಿಡಿಯೋ ಮಾಡಿ ವಿಡಿಯೋ ಮಾಡಿ ನಮ್ಮ ಸಾಯಿಸ್ತಾನೆ.
ಸ್ನೇಹಿತರೆ, ಟೈಮು 6:40, ಸಾರಿ 6:34 ಆಗಿದೆ. ಪ್ರಾರ್ಥನೆ ಅಲ್ಲೇ ಆಗೋಗಿರ್ಬೇಕನ್ಸುತ್ತೆ. ಇಲ್ಲ ಇಲ್ಲ, ನಡೀತಾ ಇದೆ. ಅದನ್ನ ಕ್ಯಾಪ್ಚರ್ ಮಾಡಕ್ ಟ್ರೈ ಮಾಡ್ತೀನಿ. ಎಲ್ರು ಹೋಗ್ತಾ ಇದೀವಿ ನೋಡಿ. ಎಲ್ರು ನಮ್ಮ NCC buddies ಇವರು, ಅವ್ರ ಜೊತೆ ಹೋಗ್ತಾ ಇದೀನಿ.
ವಿಡಿಯೋ ಇಂದ ನಮ್ ಜೀವನ ಎಲ್ಲೂ ಮಕ ಎತ್ಕೊಂಡ್ ತಿರ್ಗಕ್ಕಾಗ್ದಂಗ್ ಆಗೈತ್. ಬರೀ ಯಾವಾಗ್ಲೂ ವಿಡಿಯೋ ಮಾಡ್ತಿರ್ತಾನೆ.
ನೀವು ಕರ್ನಾಟಕ ಜನತೆ ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲಿಸ್ಬೇಕಪ್ಪ ಬುದ್ಧಿ.
ಓ ಅಣ್ಣ ತಮ್ಮ ಇಬ್ರು ಫುಲ್ ಕುದುರೆ ರೈಡ್ ಮಾಡ್ತಾರೆ. ಸ್ನೇಹಿತರೆ, ಮುಂದೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ನಮ್ಮ ಮಠದಲ್ಲಿ ಸಾವಿರಾರು ಲಕ್ಷಾಂತರ ಮಂದಿ ಓದ್ತವರೆಲ್ಲರೂ ಕೂಡ ಎಲ್ಲರೂ ಸಂಸ್ಕೃತ ಶಿಕ್ಷಣ ಪಡೆಯಲೇಬೇಕು.
ಕೊನೆಗೂ ನೋಡ್ಬೇಕು ಅಂತ ಇಲ್ಲಿ ಎದುರುಗಡೆ ಬಂದ್ವಿ.
ಯಾರಾದರೂ ಕಂಡ್ರೆ ಇವನಾರವ, ಇವನಾರವ, ಇವನಾರವ ಎನ್ನುವಂತ ವ್ಯವಸ್ಥೆ.
ಈಗ ಬನ್ನಿ, ಮೇಲೋಗ್ಬಿಟ್ಟು ವ್ಯೂ ನೋಡೋಣ.
ಅಂತ ವ್ಯವಸ್ಥೆಯಿಂದ ಲೋಕನಾಗಿದ್ದಂಥ ಬಸವಣ್ಣನವರು ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನನ್ನು ಎಣಿಸಿ ಎಲ್ಲರನ್ನೂ ಒಳಗೊಂಡಂತಹ ಒಂದು ಹೊಸ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯತ್ನ.
ಸಾಧ್ಯ ಆದಷ್ಟು ಪ್ರಯತ್ನ ಮಾಡ್ತೀನಿ. ಹಾ ನೋಡಿ
ಹಾಗೇನೆ ಮನುಷ್ಯನನ್ನು ದುರ್ಮಾರ್ಗದಿಂದ ಸನ್ಮಾರ್ಗದೆಡೆಗೆ ಕೊಂಡೊಯ್ಯಬೇಕು. ಮನುಷ್ಯನಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ಹೋಗಲಾಡಿಸಬೇಕು.
ಈಗ ಗದ್ದಿಗೆ ಒಳಗಡೆ ಹೋಗೋಣ. ಹೌದಾ? ಸ್ನೇಹಿತರೆ, ಈಗ ನೆಕ್ಸ್ಟ್ ಇಲ್ಲಿ ಗದ್ದಿಗೆಯನ್ನ ನೋಡ್ಕೊಂಡ್ಬಿಟ್ಟು ಊಟಕ್ಕೆ ಹೋಗೋಣ ಬನ್ನಿ. ನೋಡಿ ಸ್ನೇಹಿತರೆ, ಈಗ ಊಟಕ್ಕಿಲ್ಲಿ ತಟ್ಟೆ ತಗೊಂಡ್ಬಿಟ್ಟು ವಾಶ್ ಮಾಡ್ಕೊಂಡ್ಬಿಟ್ಟು ಸೀದಾ ಹೋಗಿ ಕೂತ್ಕೊಂಡು ಊಟ ಮಾಡ್ಬಿಡೋದೆ. ಹೌದು ಸ್ನೇಹಿತರೆ, ಊಟ ಆಯ್ತು. ಈಗ ಊಟವನ್ನು ಮುಗಿಸ್ಕೊಂಡು ಈಗ ಮತ್ತೆ ಆ ಕಡೆ ಹೋಗ್ತಾ ಇದೀವಿ. ಎಲ್ಲ
ಇಲ್ಲಿ ಅಯ್ಯರ್ ಹುಡುಗರು.
ಅಯ್ಯರ್ ಹುಡುಗರಾ ಈಗ ಹೋಗ್ತಾ ಇದ್ರ ಊಟಕ್ಕೆ? ಪ್ರೇಯರ್ ಆಯ್ತಾ?
ಆಯ್ತು.
ಎಷ್ಟೊತ್ತಾಗ ಕುಂಚಿರಲ್ಲ ಯಾಕೆ ಇವತ್ತು ಜಾಸ್ತಿ ಹೊತ್ತು ಕುಂಚಿರಲ್ಲ?
ಇಲ್ಲ, ಫಂಕ್ಷನ್ ಐತಲ್ಲ, ಜಾತ್ರೆ ಫಂಕ್ಷನ್.
ಜಾತ್ರೆ ಫಂಕ್ಷನ್. ಜಾತ್ರೆ ಆಗೋವರೆಗೂ ಡೈಲಿ ಇದೇ ತರ ಇರುತ್ತೆ.
15 ದಿನ.
ಮತ್ತೆ ಜಾತ್ರೆ ಇಲ್ಲ ಅಂತಂದ್ರೆ ಎಷ್ಟೊತ್ತಾಗುತ್ತೆ?
ಅದೇ ಅರ್ಧ ಗಂಟೆ.
ಅರ್ಧ ಗಂಟೆ. ಎಷ್ಟೊತ್ತಿಂದ ಎಷ್ಟೊತ್ತಿವರೆಗೂ?
6:30ರಿಂದ 7 ಗಂಟೆ.
6:30ರಿಂದ 7 ಗಂಟೆವರೆಗೂ. ಅದಾದ್ಮೇಲೆ ಊಟ. ಆಮೇಲೆ ಊಟ. ಊಟ ಎಷ್ಟೊತ್ತಿಂದ ಎಷ್ಟೊತ್ತಿವರೆಗೂ ಇರುತ್ತೆ? ಒಬ್ರಲ್ರು?
7 ಗಂಟೆಯಿಂದ 8 ಗಂಟೆವರೆಗೂ.
7ರಿಂದ 8. ಹೌದಾ? ಹೆಸರೇನು?
ಭಗವಾನ್.
ಹೌದಾ? ಓಕೆ, ಚೆನ್ನಾಗಿ ಓದ್ಕೊಳ್ರಿ ಎಲ್ರು. ಚೆನ್ನಾಗಿ ಓದ್ಕೊಳ್ರಿ.
ಆಯ್ತಣ್ಣ.
ಎಲ್ಲಿ ಅವರು? ಯಾವ ಊರು?
ಚಾಮರಾಜನಗರ.
ಚಾಮರಾಜನಗರ.
ಅರಸೀಕೆರೆ.
ನಿಂದು?
ಮೈಸೂರು.
ದಾವಣಗೆರೆ.
ಬೆಳಗಾವಿ.
ಶಿವಮೊಗ್ಗ.
ಏನ್ರೋ ಎಲ್ಲ ಒಂದೊಂದ್ ಕಡೆಯಿಂದ ಬಂದಿರಿ. ಚೆನ್ನಾಗಿ ಓದಿ, ಅಪ್ಪ ಅಮ್ಮನ ಹೆಸರು ಉಳ್ಸ್ರಿ.
ನಾವು ಗುಲ್ಬರ್ಗ, ಎಲ್ಲರೂ ಒಂದೊಂದ್ ಕಡೆ.
ಚೆನ್ನಾಗ್ ಓದ್ರಿ. CATC camp ಹುಡುಗರು. Okay okay, bye. ನೋಡಿ ಸ್ನೇಹಿತರೆ, ಎಲ್ಲಾ ತರ ಐಟಮ್ ಕೂಡ ಮಾರ್ತಾ ಇದ್ದಾರೆ ಜಾತ್ರೆಯಲ್ಲಿ. ಜಾತ್ರೆಗೆ ಬಂದ್ರೆ ಶಾಪಿಂಗ್ ಕೆಲಸ ಮುಗ್ದು ಹೋಗುತ್ತೆ. ಎಕ್ಸಿಬಿಷನ್ ಒಳಗಡೆ ಹೋಗೋಣ.
ಅದು ಒಂದ್ ಕಲೆ, ಅದು ಎಲ್ಲರಿಗೂ ಬರಲ್ಲ.
ಇದೇನಾ ಎಕ್ಸಿಬಿಷನ್? ಇದೇನಾ? ಹಾ, ನಡ್ರಿ ಹೋಗೋಣ ಒಳಗಡೆ. ಎಂಟ್ರಿ ಫೀಸ್ ಬಂದ್ಬಿಟ್ಟು 10 ರೂಪಾಯಿ. ಅಗ್ರಿಕಲ್ಚರಲ್ ಅಂಡ್ ಇಂಡಸ್ಟ್ರಿಯಲ್ ಎಕ್ಸಿಬಿಷನ್, ಕಾಯಕವೇ ಕೈಲಾಸ, ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ. ನೋಡಿ ಸ್ನೇಹಿತರೆ, ನೀವ್ ಯಾರೇ ಎಕ್ಸಿಬಿಷನ್ ಬಂದ್ರು ಮಾತ್ರ ಚೇಂಜ್ ಅಂತ ಮರಿಬೇಡ್ರಿ.
ಮುಂದೆ ಬನ್ನಿ ನೋಡಿ, ಮಧ್ಯದಲ್ಲಿ ನಿಂತಿದ್ದೀರ ನೀವು, ದಯವಿಟ್ಟು ಪಕ್ಕಕ್ಕೆ ಬನ್ನಿ, ಇಲ್ಲ ಆ ಕಡೆ ಹೋಗಿ.
ಒಬ್ಬೊಬ್ಬರಿಗೆ 10 ರೂಪಾಯಿ ಟಿಕೆಟ್.
ಬರೋರಿಗೆ ದಾರಿಗೆ ಬಿಡಿ.
ಚೇಂಜ್ ಮಾತ್ರ ಮರಿಬೇಡಿ, ಯಾಕಂದ್ರೆ ಫೋನ್ ಪೇ ಇಲ್ಲಿಲ್ಲ.
ಈ ಮೂರು ಜನ ಒಳಗಡೆ ಕಳಿಸಿ.
ನೋಡಿ, ಟಿಕೆಟ್ ಬಂದ್ರು.
ಎಲ್ಲ ಕೌಂಟರ್ನು
ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ, ಸಿದ್ದಗಂಗಾ ಕ್ಷೇತ್ರ. ಓಕೆ, ಒಬ್ಬೊಬ್ಬರಿಗೆ 10 ರೂಪಾಯಿ.
ಮಧ್ಯದಲ್ಲಿ ನಿಂತ್ಕೊಂಡ್ರೆ ಬರೋರಿಗೆ ತೊಂದರೆ ಆಗುತ್ತೆ.
ಚಲೋ. ನೋಡಿ ಸ್ನೇಹಿತರೆ, ಒಳಗಡೆ ಹೋದ ತಕ್ಷಣ ವ್ಯೂ ಈ ತರ ಕಾಣುತ್ತೆ ನೋಡಿ.
ಕೃಷಿ ಇಲಾಖೆ ತುಮಕೂರು. ಆಲ್ರೆಡಿ ಒಂದು ಕೃಷಿ ಇಲಾಖೆ ಬಗ್ಗೆ ಒಂದು ಅಂದ್ರೆ ಪುಷ್ಪ ಫಲದ ಬಗ್ಗೆ ಒಂದು ಮಾಡಿದ್ದೆ. ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ ಬನ್ನಿ. ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಇರುತ್ತೆ. ನಡ್ರಿ ನಡ್ರಿ ಒಳಗಡೆ ನಡ್ರಿ. ಓವಾ ಜೋಳ, ರಾಗಿ, ಇದೇನಿದು
ಇದು ಅಜೋಲ ಘಟಕ. ಇದು ಎರೆಹುಳ ತೊಟ್ಟಿ.
ಅಜೋಲ ಘಟಕ.
ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಬಾ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಇದು ಎರೆಹುಳು ತೊಟ್ಟಿ ಅಂತೆ. ಎರೆಹುಳು ಒಳಗಿರ್ತವೆ, ತೆಗೆದು ತೋರ್ಸಕ್ ಆಗಲ್ಲ ಇವಾಗ ಸದ್ಯಕ್ಕೆ.
75-80 ಡೇಸ್.
ಇದು ಸೂರ್ಯಕಾಂತಿ ಎಲ್ಲ ಕಿತ್ಕೊಂಡ್ ಕಿತ್ಕೊಂಡ್ ತಿಂದ್ಬಿಟ್ಟವ್ರ ಅಲ್ಲ ಹುಡುಗರು.
ಇದು ನೆಲಗಡ್ಲೆ,
ಇದು ನೆಲಗಡಲೆ. ಇದು ನಮ್ ಕಡೆ ಇದು ಫೇಮಸ್ ಇದು.
ನೆಲಗಡ್ಲೆ, ಇದು
ನಾವ್ ಇದನ್ ಬಿಟ್ರೆ ಇನ್ನೇನು ಬೆಳೆಯಲ್ಲ.
ಗಿಡ, ಸೌಡೆ ಗಿಡ,
ಗೊತ್ತಾ? ಸೆಡೆ ಸೆಡೆ ಅದು ನಿನಗ್ ಗೊತ್ತಿಲ್ವಲ್ಲ, ನೀನೇ ನೋಡಿ.
ಈಗ ಅವ್ರು ಹೇಳ್ಬೇಕು.
ಇಲ್ಲಿ ಸಿರಿಧಾನ್ಯಗಳಿಂದ ಚಿತ್ರ ಬಿಡಿಸ್ಬಿಟ್ಟವ್ರು ನೀಟಾಗಿ. ನೋಡಿ ಸ್ನೇಹಿತರೆ, ಎಲ್ಲ ಡಿಜಿಟಲ್ ಯಂತ್ರಗಳು. ವಾಹ್, ನಗುವ ಗುಲಾಬಿ ಹೂವೇ. ಗುಲಾಬಿ ಬಿಟ್ಟು ಎಲ್ಲ ಐತೆ, ಗುಲಾಬಿ ಬಿಟ್ಟು ಎಲ್ಲ ಹೂವ ಇದಾವೆ ಇಲ್ಲಿ.
ಒಂದ್ ನೋಡಲ್ ನಿಂಬೆಕಾಯಿ ಗಿಡ.
ನೋಡಿ, ಇಲ್ಲೆಲ್ಲ ಪೂರ್ತಿ ಸೊಪ್ಪು ಮತ್ತೆ ಹಣ್ಣಿನ ಒಂದು ಗಿಡಗಳನ್ನ ಬೆಳೆಸಿದ್ದಾರೆ. ಹಾಗೆ ಹೂವಿನ ಗಿಡಗಳು ಕೂಡ ಇಲ್ಲೇ ಇದೆ. ಇದನ್ನ ನೋಡ್ತಾ ಇದ್ರೆ ಏನೋ ಒಂಥರ ಮನ್ಸಿಗೆ ಖುಷಿ ಆಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ನೋಡಿ, ಇಲ್ಲಿರೋದೆಲ್ಲ ಸಸಿಗಳು ಮನೆಗೆ ತಗೊಂಡು ಹೋಗಕ್ಕೆ ಯಾರಿಗಾದ್ರೂ ಇಷ್ಟ ಆದ್ರೆ ತಗೊಂಡೋಗ್ಬಿಡ್ಬೋದು. ಸ್ನೇಹಿತರೆ ನೋಡಿ, ಇದು ನೀವೇನ್ ನೋಡ್ತಾ ಇರೋದು ಇದು ಲಕ್ಷ್ಮಣ ಫಲ ಅಂತ. ಯಾರಿಗಾದ್ರೂ ಈ ಹಣ್ಣು ಸಿಕ್ಕಿದ್ರೆ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಗುಹೆ ತರ ಇದೆ ಇದು. ಇದ್ರೊಳಗಡೆ ಹೋಗ್ಬಿಡೋಣ. ಹೆದರ್ಕೊಂಬಿಡ್ರಿ, ಕಾಡು ಪಾಪ. ಹರ್ಷ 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 ಹರ್ಷ, ನಿನ್ ಫ್ರೆಂಡ್ ಏನಾರು ಬಾಯಿಲ್ಲ ಒಬ್ರು. ಈಗ
ಸೀಳ್ನಾಯಿ ಇದೆ, ಸೀಳ್ನಾಯಿ ಅಂದ್ರೆ ನೋಡಿ.
ನೋಡಿ, ಅಲ್ಲಿ ಕರಡಿ ಐತ್ ನೋಡಿ, ಕರಡಿ.
ಪ್ರೀತಿ ಅಲ್ಲ ಅದು, ಪ್ರೀತ.
ನೀನ್ ಚಿಕ್ಕ ಮಕ್ಕಳಲ್ಲ, ಹೋಗ್ ಕುತ್ಕೋ. ಭಾಗ್ಯ ಕೂತಿ ಅದ್ರಲ್ಲಿ ಅಷ್ಟೇ. ನಡಿ ಸ್ನೇಹಿತರೆ, ಈಗ ನಮ್ ಫ್ರೆಂಡ್ಸ್ ಎಲ್ಲ ಬ್ರೇಕ್ ಡ್ಯಾನ್ಸ್ ಅಲ್ಲಿ ಹೋಗ್ತಾ ಇದೀವಿ. ಆ ಬ್ರೇಕ್ ಡ್ಯಾನ್ಸ್ ವಿಡಿಯೋನ ಆದಷ್ಟು ಕವರ್ ಮಾಡಕ್ ಟ್ರೈ ಮಾಡ್ತೀನಿ. ನೋಡಿ, ಬ್ರೇಕ್ ಡ್ಯಾನ್ಸ್ ಹತ್ರ ಬಂದಿವಿ ಈಗ. ನೆಕ್ಸ್ಟ್ ಈಗ ಟಿಕೆಟ್ ತಗೊಂಡು ಒಳಗಡೆ ಎಂಟ್ರಿ ಆಗನ್ ಬನ್ನಿ. ಆ ಸ್ನೇಹಿತರೆ, ಒಂದು ಚಿಕ್ಕ ಬದಲಾವಣೆ. ಆ ಬ್ರೇಕ್ ಡ್ಯಾನ್ಸ್ ಗಿನ ಇಂಪಾರ್ಟೆಂಟ್ ಇಲ್ಲ ಐತ್ ನೋಡ್ರಿ. ಜೀವ ಬಾಯಿಗೆ ಬರ್ಸೋ ಆಟ. ಬರ್ರಿ ಆಡೋಣ, ಬರ್ರಿ ಹೋಗೋಣ ಬೇಗ.
ಎದ್ರಕೊಂಡ್ಬಿಟ್ಟವಳೆ. ಇಲ್ಲ ಇಲ್ಲ, ಬರ್ರಿ, ಇದ್ರಾಗೆ ಹೋಗೋಣ. ಸ್ನೇಹಿತರೆ, ಫೈನಲಿ 3 ಟಿಕೆಟ್ ತಗೊಂಡಿದೀವಿ. ನೋಡೋಣ ಏನಾಗುತ್ತೆ. 3 ಟಿಕೆಟ್. ಹಾ, ಓಕೆ, ಫೈನಲಿ 3 ಟಿಕೆಟ್ ಸಿಕ್ಕಿದೆ, ಬನ್ನಿ ಹೋಗೋಣ. ಜೀವ ಬಾಯಿಗೆ ಬರ್ಸ್ಬಿಟ್ಟು ಇಲ್ಲಿ ಬೈಲ್ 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 ಬೇಗ ಬಾ. ಹರ್ಷ ಬರ್ತಾನೆ, ನೀನು ಹರ್ಷ ಬರ್ತಾನೆ. ಹರ್ಷನ್ ಜೊತೆ ಒಬ್ರು ಹೋಗ್ರಿ, ನನ್ ಜೊತೆ ಒಬ್ರು ಬನ್ನಿ.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಸ್ನೇಹಿತರೆ, ಬೇಗ ಹತ್ತು, ಬೇಗ ಹತ್ತು. ನಾನ್ ಹಿಂಗೆ ಉಳ್ಕೋಬೇಕಿಲ್ಲ. ಯಪ್ಪ, ಬೈಕ್ ಹೋಗಿದ್ವಲ್ಲ, ಬೀಳಿಲ್ಲ ಅಂದ್ರೆ ಸಾಕು. ಬಾಯಿಗೆ ಬರುತ್ತೆ ಇವ್ರೀಗ. ಹಾ, ರೆಡಿನಾ? ಆಯ್ ಮಾಡ್ರಿ ಎಲ್ಲ, ಆಯ್ ಮಾಡಿ, ಇಲ್ಲ ಆಯ್ ಮಾಡು. ಎಲ್ಲ ಎಲ್ಲ ಭಯ ಬರೋರೆ ಬಂದ್ಬಿಟ್ಟಾರೆ, ಜೀವದ ಮೇಲೆ ಭಯ ಇರೋರೆ ಬಂದಿದೀವಿ. ಓ, ಜೀವನದ ಮೇಲೆ ಆಸೆ ಇಲ್ಲಂತೆ. ಅಣ್ಣ, ನೀನ್ ಹೆಂಗಾರು ಮಾಡು, ಬಾಯಿಗೆ ಬರ್ಸ್ಬೇಡ ಅಷ್ಟೇ.
ನಿಧಾನ ಕೇಳು, ನಿಧಾನ ಕೇಳು.
ಅಣ್ಣ ಬೆಳಿಗ್ಗೆ ಏ ಇಲ್ಲ ಇಲ್ಲ ಇಲ್ಲ,
ಸ್ವಲ್ಪ ನಿಧಾನ. ಅಣ್ಣ, ಸ್ವಲ್ಪ ನಿಧಾನ.
ಏ ಇಲ್ಲ, ನೀನ್ ಆಡ್ಸ್ ಗುರು, ನೀನು
A few minutes later.
ದುರದೃಷ್ಟ ಅಂದ್ರೆ ಅವ್ರದ್ದು. ಯಪ್ಪ, ಸ್ಟಾರ್ಟ್ ಆಯ್ತು ಈಗ, ನನಗೆ ಭಯ ಆಗ್ತೈತೆ. ಮೊಬೈಲ್ ಬೀಳಿಲ್ಲ ಅಂದ್ರೆ ಸಾಕು. ಆ ಫಸ್ಟ್ನೇದ್ರಲ್ಲಿ ಸ್ನೇಹಿತರೆ, ಫಸ್ಟ್ನೇದ್ರಲ್ಲಿ ಬಾಯಿ ಬರ್ತೈತೆ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ.
ಓ, 100 ರೂಪಾಯಿ ಪರವಾಗಿಲ್ಲ, ಕೆಲಸ ಮಾಡ್ತೈತೆ. 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ. ಉಲ್ಟಾ ಇದೀವಿ, ಉಲ್ಟಾ. ಒಪ್ಪ, ಉಲ್ಟಾ ನಿಲ್ಸವ್ರೆ, ಉಲ್ಟಾ ನಿಲ್ಸವ್ರೆ. ಅವ್ವ ಅವ್ವ ಬೇಡಯ್ಯ. ಓ ಅಪ್ಪ, ಏ ಅಪ್ಪ,
ಓಟ್ ಬತ್ತೀಯಾ? ಟಾಟಾ.
ಅಯ್ಯೋ ಅವ್ವ, ಬ್ಯಾಡ್ರ.
ಸ್ನೇಹಿತರೆ ಉಲ್ಟಾ ನೋಡಿ, ಅವ್ವಾ ಹೆಂಗಂತಾರ ನೋಡಿ ಅಲ್ಲಿ. ಓ ಅವ್ವಾ ಕಣ್ಣ ನೀರ್ ಬಂದ್ವು. ಈಗ್ಲೂ ಉಲ್ಟಾನೇ ಇದೀವಿ ನೋಡ್ರಿ. ಅವ್ವಾ ಮೈ ಗೀಕೆಲ್ಲ ಬಿಟ್ಟು ಹೋಗಿಲ್ಲ ಅಂದ್ರೆ ಸಾಕು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಕಾರ್ತಿ ಅಯ್ಯೋ ಹೋದ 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 ನೋಡಿ, ಸೇತುವೆಗೆ ಹೆಂಗ್ ನಿಲ್ಲಿಸ್ತಾರ ನೋಡಿ ಅಲ್ಲಿ.
ತನ್ನಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಅಯ್ಯಪ್ಪ ನೋಡಿ, ಅಯ್ಯಪ್ಪ. ಓ ನಾವು ಕೂಡ ನಿಂತಿದ್ವಿ ಹಿಂಗೆ, ಸವಾಸ ಬೇಡ ಇದ್ರದ್ದು. ಅಯ್ಯೋ ಅಮ್ಮ. ಸ್ನೇಹಿತರೆ ಈಗ ಹರ್ಷ ಮತ್ತೆ ಕಾರ್ತಿ ಬರ್ತಾ ಇದಾರೆ, ಅವ್ರ ಎಕ್ಸ್ಪೀರಿಯನ್ಸ್ ಕೇಳನಿರಿ. ಇಲ್ಲಿ ಬಾಯ್ಲಿ, ಏಯ್ ಕಣ್ಣಾಗ ಕೆಂಪಕಾಗವೆ, ಕಣ್ಣಾಗ ಕೆಂಪಕಾಗವೆ. ಹರ್ಷ
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು ಕಣ್ರೋ.
ಅವ್ವಾ ಬಾಯಿಗೆ ಬರ್ತದೆ. ಅವನ ಕಣ್ಣು, ಅವನ ಕಣ್ಣು.
सब क्या देखना पड़ रहा है, अच्छा है मैं अंधा हूँ।
ಓ ಸೈ ಕೈತಪ್ಪ ಇದು. ಆಡನ್ರಾ ಎಷ್ಟು ರೇಟು? ಓ ಕಾಸ್ಟ್ಲಿ ದುನಿಯಾ. ಏ ಇರ್ಲಿ ನಡ್ರ, ಅವನು ಸಾಲ ಆಗದಾಗ್ಲಿ ನಡ್ರ ಹೋಗೋಣಲೇ. ಜೀವನದಾಗೆ ಎಂಜಾಯ್ ಮಾಡ್ಬೇಕಷ್ಟೇ, ಎಂತದು ಇಲ್ಲ. ಓ ಅದ್ ನೋಡೋದು ತಗದ್ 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 ಎಷ್ಟಿತ್ತ ತಗದ್ ತಗದು. ಹಾ ನೆಕ್ಸ್ಟು ಸ್ನೇಹಿತರೆ, ಈಗ ಇದು ಆಡೋಣ ಅಂತ ಹೋಗ್ತಾ ಇದೀವಿ, ನೋಡೋಣ. ಇದು 100 5 ನಿಮಿಷಕ್ಕೆ 100 ರೂಪಾಯಿ ಖಾಲಿ ಮಾಡ್ತಾ ಇದೀವಿ, ನೋಡೋಣ ಅದೇನಾಗುತ್ತೆ. ನಮ್ಗೀಗ ಕ್ಯಾಶ್ ಸಿಕ್ಕಿದೆ, ಇಷ್ಟೊಂದು ಕ್ಯಾಶ್ ಇರ್ಲಿಲ್ಲ. 9 ಟಿಕೆಟ್ 1000 ರೂಪಾಯಿ. ಗೋವಿಂದ ಗೋವಿಂದ. ಟಿಕೆಟ್ ಕೊಟ್ಟು ಎಂಟ್ರಿ ಆದ್ರೆ ಎಂಟ್ರಿ, ಇನ್ನು ಎಂಟ್ರಿ. ಯಪ್ಪ ಒಂದು ಕೂಡ ಅರ್ಜೆಂಟ್ ಆಗ್ಬಿಡುತ್ತೆ, ಆ ರೇಂಜಿಗೆ ಹೋಯ್ತೆ.
ಏ ಇವ್ನ ಯಾವನ?
ಸ್ನೇಹಿತರೆ ನೋಡಿ ನಿಲ್ಲಿಸ್ತಾರೆ ನೋಡಿ ಅಲ್ಲಿ, ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ. ಓ ಸೊಯ್ಕ್ ಮಾತ್ರ ಅದು. ನನ್ ಮಗಂದು ಎಲ್ಲ ಬಾಯಿಗೆ ಬಂದ್ಬಿಡುತ್ತೆ, ತಿಂದಿರೋದು, ಹೊಟ್ಟೆಗಿರೋದು, ಕೆಳಗಿರೋದು ಎಲ್ಲ ಬಾಯಿಗೆ ಬಂದ್ಬಿಡುತ್ತೆ. ಅಲ್ಲ ಇವ್ರು ಎಲ್ಲಾದ್ರೂ ಎಲ್ಲ ಹಿಡ್ಕೊಂಡವನೆ, ಇವ್ ನೋಡಿ ಹೆಂಗಿರ್ದಾನೆ. ಇಲ್ಲ ನೋಡಿ ಇಲ್ಲಿ ಜಾತ್ರೆ ಜಾತ್ರೆ.
ಕೆಳಗ್ ಜೋರ ತಿರುಗ್ಲಿ, ಜೋರಾಗಿ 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 ಜೋರಾಗಿ.
ಒಂದೇ ಕಡೆ ವೇಟ್ ಆಗುತ್ತೆ,
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ. ಇದ್ರಾಗಿದ್ದ ಬಂದ್ವಿ. ಥೂ, ಇದ್ರಂತ ವರ್ಷ ಇನ್ನೊಂದಿಲ್ಲ. ಆಡಕ್ಕೆ ಹೋಗ್ಬೇಡ್ರಿ. ಥ್ರಿಲ್ ಬೇಕಾ ಅದ್ನಾಡ್ರಿ, ನಿಲ್ಲಿಸ್ಬೇಕಷ್ಟೇ, ಜೀವನದಾಗ ಏನಿಲ್ಲ
ಅಷ್ಟೇ.
ಸ್ನೇಹಿತರೆ ನೋಡಿ ಇದು. ರೈಲ್ ಬಿಡು, ರೈಲ್ ಬಿಡು. ಏನಿದು ನೋಡಿ, ಟ್ರೈನ್ ಬಂದ ತಕ್ಷಣ ಅದು ಆಟೋಮೆಟಿಕ್ ಆಗಿ ಅದು ಕ್ಲೋಸ್ ಆಗುತ್ತೆ ಗೇಟ್.
ಇದು ಟೆಸ್ಲಾ ಕಾಯಿಲ್ ಅಂತ. ಇದನ್ನ ಕಂಡುಹಿಡಿದವ್ರು ನಿಕೋಲಾ ಟೆಸ್ಲಾ ಅಂತ. 1991ರಲ್ಲಿ ಕಂಡುಹಿಡಿತಾರೆ, 9ನೇ ಶತಮಾನದಲ್ಲಿ. ಇದು ಸೆಕೆಂಡರಿ ಕಾಯಿಲ್. ಇದು ಬಲ್ಬ್. ಇದ್ರೊಳಗಡೆ ನೈಟ್ರೋಜನ್ ಮತ್ತೆ ನಿಯಾನ್ ಗ್ಯಾಸ್ ಇರುತ್ತೆ. ಇದು ಹತ್ರ ತಗೊಂಡೋದಾಗ ಮ್ಯಾಗ್ನೆಟಿಕ್ ಫೀಲ್ಡ್ ದೂರ ಬಿಡುತ್ತೆ. ಇದು 12 ವೋಲ್ಟ್ಸ್ ಇರೋದು 300 ವೋಲ್ಟ್ಸ್ ತನಕ ಬಿಡುತ್ತೆ ಮ್ಯಾಗ್ನೆಟಿಕ್ ಫೀಲ್ಡ್. ಲೈಟ್.
ನೋಡಿ ಸ್ನೇಹಿತರೆ, ಅಲ್ಲಿ ಯಾವುದೇ ತರಹದ ಕಲೆಕ್ಷನ್ ಕೊಟ್ಟಿಲ್ಲ, ಲೈಟ್ ಹತ್ತಿದೆ ನೋಡಿ ಇಲ್ಲಿ. ನೋಡಿ, ಆ ಬಲ್ಬ್ ಯಾವುದೇ ತರ ಕಲೆಕ್ಷನ್ ಕೊಟ್ಟಿಲ್ಲ.